ಆತ್ಮೀಯ ವಿದ್ಯಾರ್ಥಿಗಳೇ, ನಾಳೆನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆಯಲಿದ್ದೀರಿ. ಸುಮಾರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಸೊ ಈ ಕೊನೆ ವಿಡಿಯೋನಲ್ಲಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಪೇಪರ್ ಪ್ರೆಸೆಂಟೇಷನ್ ಸ್ಕಿಲ್ ಯಾವ ತರ ಇರಬೇಕು ಅಂತ ಹೇಳಿ ಹೇಳ್ತೀನಿ. ನೀವ್ ಏನೇ ಓದಿದ್ರು, ಎಷ್ಟೇ ಬುದ್ಧಿವಂತರಾಗಿದ್ರು, ನೀವು ಆನ್ಸರ್ ನ ಯಾವ ರೀತಿ ಪ್ರೆಸೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಹೋಗುತ್ತೆ. ನಿಮ್ಮ ಪೇಪರ್ ಇವ್ಯಾಲ್ಯೂಯೇಟರ್ಗೆ ಇಂಪ್ರೆಸ್ ಆಗೋ ರೀತಿ ಇರಬೇಕು. ಸ್ಕೂಲ್ಗಳಲ್ಲಿ ಪರೀಕ್ಷೆ ನಡೆದಂತಹ ಸಂದರ್ಭದಲ್ಲಿ ನೀವೇನು ಅಂತ ಹೇಳಿ ನಿಮ್ಮ ಟೀಚರ್ಸ್ಗೆ ಗೊತ್ತಿರುತ್ತೆ. ಹಾಗಾಗಿ ನೀವು ತುಂಬಾ ಚೆನ್ನಾಗಿ ಬರ್ದಿರ್ ಬರ್ದಿರ್ತೀರಾ ಅಂತ ಹೇಳ್ಬಿಟ್ಟು ಅವರು ಅದನ್ನ ಕರೆಕ್ಷನ್ ಮಾಡ್ತಾರೆ. ಆದ್ರೆ ಇಲ್ಲಿ ಆ ಇವ್ಯಾಲ್ಯೂಯೇಟರ್ಗೂ ಮತ್ತೆ ನಿಮಗೂ ಯಾವುದೇ ರೀತಿಯಾದಂತಹ ಒಂದು ಕನೆಕ್ಷನ್ ಇರಲ್ಲ. ಹಾಗೆ ಮೇಲಾಗಿ ನಿಮ್ಮ ಉತ್ತರ ಪತ್ರಿಕೆಗಳು ಬೇರೆ ಜಿಲ್ಲೆನಲ್ಲಿ ಕರೆಕ್ಷನ್ ಆಗುತ್ತೆ. ಈ ಸಂದರ್ಭದಲ್ಲಿ ಇವ್ಯಾಲ್ಯೂಯೇಟರ್ ಮತ್ತೆ ನಿಮ್ಮ ನಡುವೆ ಒಂದು ಒಳ್ಳೆ ಬಾಂಧವ್ಯ ಬೆಳಿಬೇಕು ಅಂತ ಹೇಳಿದ್ರೆ ಅದರ ಮಧ್ಯ ಸೇತುವೆ ಅಂತ ಹೇಳಿದ್ರೆ ನಿಮ್ಮ ಉತ್ತರ ಪತ್ರಿಕೆ ಅಂತಾನೆ ಹೇಳ್ಬೋದು. ಹಾಗಾಗಿ ಪೇಪರ್ ಪ್ರೆಸೆಂಟೇಷನ್ ಸ್ಕಿಲ್ ಯಾವ ತರ ಇರಬೇಕು ಅನ್ನೋದನ್ನ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ಮಕ್ಕಳೇ. ಮೊದಲನೇದಾಗಿ ನಿಮಗೆ ಕೊಡ್ತಕ್ಕಂತಹ ಬುಕ್ಲೆಟ್ ನಲ್ಲಿ ಆ ನೀವು ಏನು ಭರ್ತಿ ಮಾಡ್ಬೇಕು ಆ ಮಾಹಿತಿಯನ್ನೆಲ್ಲ ನೀಟಾಗಿ ಭರ್ತಿ ಮಾಡಿ. ನಂತರ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ನ ಕೊಟ್ಟಿರ್ತಾರೋ ಅದನ್ನ ನೀಟಾಗಿ ಓದ್ಕೊಳ್ಳಿ. ನಂತರ ಪ್ರಶ್ನೆ ಸಂಖ್ಯೆಯನ್ನ ನೀಟಾಗಿ ಹಾಕಿ ಆಯಾ ಪ್ರಶ್ನೆ ಸಂಖ್ಯೆಗೆ ಏನು ಉತ್ತರವನ್ನ ಬರಿಬೇಕು ಆ ಉತ್ತರವನ್ನ ಬರೀರಿ. ಮತ್ತೆ ನಿಮ್ಮ ಉತ್ತರ ಪತ್ರಿಕೆ ನೀಟ್ ಅಂಡ್ ಟೈಡಿ ಆಗಿರ್ಲಿ. ಏನಾದ್ರೂ ತಪ್ಪು ಬರ್ದಾಗ ಅದನ್ನ ಹೆಚ್ಚಿನದಾಗಿ ಹೊಡೆದು ಹಾಕದ್ ಮಾಡ್ಬೇಡಿ. ಜಸ್ಟ್ ಒಂದು ಸಿಂಗಲ್ ಲೈನ್ ಅಲ್ಲಿ ಆ ಸ್ಕ್ರಾಚ್ ಅನ್ನ ಮಾಡಿ. ಹಾಗೆ ರೈಟ್ ಡೈರೆಕ್ಟ್ ಆನ್ಸರ್ಸ್. ತುಂಬಾ ವಿದ್ಯಾರ್ಥಿಗಳು ಕೊಂಕಣ ಸುತ್ತಿ ಮೈಲಾರಕ್ಕೆ ಬರೋದು ಅಂತಾರಲ್ಲ, ಹಾಗೆ ಅಲ್ಲಿ ಪ್ರಶ್ನೆ ಕೇಳಿರ್ತಕ್ಕಂಥದ್ದೇ ಒಂದು, ನೀವು ಉತ್ತರ ಬರೀತಕ್ಕಂಥದ್ದೇ ಒಂದು, ಈ ರೀತಿ ಆಗ್ಬಾರ್ದು. ಸೊ ಅಲ್ಲಿ ಏನ್ ಕ್ವಶನ್ ಕೇಳಿದಾರೋ, ಈಗ ಎಕ್ಸಾಂಪಲ್ ಹಲಗಲಿ ದಂಗೆಗೆ ಕಾರಣ ಏನು ಅಂತ ಹೇಳಿದ್ರೆ ಆ ದಂಗೆ ಕಾರಣ ಏನು ಅಂತ ಅಷ್ಟೇನೆ ನೀವು ಬರೀಬೇಕು. ಪುರಾಣ ಎಲ್ಲ ಬರ್ದೆ ನಿಮ್ಗೆ ಮಾರ್ಕ್ಸ್ ಕೊಡಲ್ಲ. ಹಾಗಾಗಿ ಕ್ವಶನ್ ಏನ್ ಎಕ್ಸ್ಪೆಕ್ಟ್ ಮಾಡುತ್ತೋ ಅಷ್ಟು ಆನ್ಸರ್ ನ ಬರೀರಿ. ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಆನ್ಸರ್ಸ್ ಇರ್ಲಿ. ಎರಡ್ ಮಾರ್ಕ್ಸಿಗೆ ಎಷ್ಟು ಬರಿಬೇಕು ಅಷ್ಟೇನೆ ಬರೀಬೇಕು. ಮತ್ತೆ ಆ ಆನ್ಸರ್ ನಲ್ಲಿ ನೀವು ಬಳಸ್ತಕ್ಕಂಥ ಪದಗಳಾಗಿರ್ಬೋದು, ಹಾಗೆ ಆ ಏನು ಪ್ರಶ್ನೆ ಬಯಸುತ್ತೋ ಅದೇ ಉತ್ತರವನ್ನ ನೀವು ಅಲ್ಲಿ ಆ, ಬರೀಬೇಕಾಗುತ್ತೆ. ಮತ್ತೆ ಯೂನಿಫಾರ್ಮ್ ಹ್ಯಾಂಡ್ ರೈಟಿಂಗ್ ಇರ್ಲಿ. ಸ್ಟಾರ್ಟಿಂಗ್ ಫಸ್ಟ್ ಪೇಜ್ ಅಲ್ಲಿ ಯಾವ ರೀತಿ ಅಕ್ಷರಗಳನ್ನ ಪ್ರಾರಂಭ ಮಾಡ್ತೀರೋ ಕೊನೆಯವರೆಗೂ ಕೂಡ ಆದಷ್ಟು ಅದೇ ಹ್ಯಾಂಡ್ ರೈಟಿಂಗ್ ನ ಮೇಂಟೈನ್ ಮಾಡಿ. ಆನ್ಸರ್ಸ್ ನೆಲ್ಲ ಆ ಬರ್ದ ನಂತರ ಅಲ್ಲಿ ಮೇನ್ ಹೈಲೈಟ್ ಪಾಯಿಂಟ್ಸ್ ಗೆ ನೀವು ಅಂಡರ್ಲೈನ್ ಮಾಡಿ, ಆ ಇನ್ವರ್ಟೆಡ್ ಕಾಮ ಹಾಕಿ, ಪ್ರತಿಯೊಂದು ಕ್ವಶನ್ ಆದ ತಕ್ಷಣ ಅದಕ್ಕೆ ಆ ಸ್ಕೇಲ್ ಉಪಯೋಗಿಸ್ಕೊಂಡು ಲೈನ್ ಅನ್ನ ಹಾಕಿ, ಲೆಟರ್ ರೈಟಿಂಗ್ ಗೆ ಲೈನ್ ಅನ್ನ ಹಾಕಿ. ಮತ್ತೆ ನೀವು ಪಾಠದ ಮಧ್ಯೆ ಆ ಉತ್ತರಗಳನ್ನ ಬರಿತಾ ಇರ್ತೀರಲ್ವಾ ಉತ್ತರ ಪತ್ರಿಕೆನಲ್ಲಿ, ಅವಾಗ ಪಾಠದಲ್ಲಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಅಲ್ಲಿ ನೀವು ಮಾರ್ಕ್ ಮಾಡಿ. ಹಾಗೇನೆ ಒಂದ್ ಅಕ್ಷರ ಇನ್ನೊಂದ್ ಅಕ್ಷರದ ನಡುವೆ ಗ್ಯಾಪ್ ಅನ್ನ ಬಿಡ್ತಕ್ಕಂಥದ್ದು, ಮತ್ತೆ ಅಕ್ಷರಗಳನ್ನ ತಪ್ಪಿಲ್ದೆ ಬರೀತಕ್ಕಂಥದ್ದು. ಮತ್ತೆ ಕೆಲವರು ಉದ್ದ ಸುಮ್ನೆ ಬರಿತಾ ಹೋಗ್ಬಿಡ್ತಾರೆ, ಹಾಗಾದಾಗ ನೋಡಕ್ಕೆ ಇಂಟ್ರೆಸ್ಟೇ ಇರಲ್ಲ. ಹಾಗಾಗಿ ಪ್ಯಾರಾಗ್ರಾಫ್ ನ ಬ್ರೇಕ್ ಮಾಡಿ ಬರಿತಾ ಹೋಗಿ, ಆಗ ನೋಡೋದಕ್ಕೂ ಕೂಡ ಚೆನ್ನಾಗ್ ಕಾಣಿಸುತ್ತೆ, ಇವ್ಯಾಲ್ಯೂಟರ್ಗೂ ಕೂಡ ಓದುವಾಗ ಖುಷಿ ಆಗುತ್ತೆ. ಮತ್ತೆ ಯಾವುದೇ ಪ್ರಶ್ನೆ ಬಿಡಬಾರ್ದು ಅಂತ ಹೇಳಿ ನಿಮ್ ಟೀಚರ್ಸ್ ಹೇಳಿರ್ತಾರೆ. ಹಾಗಾಗಿ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಪ್ರಶ್ನೆ ಸಂಖ್ಯೆಯನ್ನ ಹಾಕ್ಬಿಟ್ಟು ಏನೋ ಬರೆಯೋದಕ್ಕೆ ಹೋಗ್ಬೇಡಿ. ಪ್ರಶ್ನೆ ಸಂಖ್ಯೆಯನ್ನ ಹಾಕಿ ಅದಕ್ಕೆ ಏನಾದ್ರೂ ನಿಯರೆಸ್ಟ್ ಆನ್ಸರ್ಸ್ ಗೊತ್ತಿದ್ರೆ, ತೀರಾ ವರ್ಸ್ಟ್ ಕೇಸ್ ಅಲ್ಲಿ ಬಿಡ್ಲೇಬಾರ್ದು ಅನ್ನೋ ಸಂದರ್ಭದಲ್ಲಿ ಆ ರೀತಿ ಆನ್ಸರ್ಸ್ ನ ನೀವು ಬರೀಬಹುದು. ಮತ್ತೆ ಕ್ವಶನ್ ನಂಬರ್ ನ ಪ್ರಾಪರ್ ಆಗಿ ಬರೀಬೇಕು.
ಆ ಟೀಚರ್ ಹೇಳಿರ್ತಾರೆ ನಿಮ್ಗೆ ಯಾವ್ದು ಇಷ್ಟನೋ ಅಥವಾ ಯಾವ್ದು ತುಂಬಾ ಚೆನ್ನಾಗಿ ಬರುತ್ತೋ ಅದನ್ನ ಫಸ್ಟ್ ಬರೀರಿ ಅಂತ ಹೇಳಿ. ಕೆಲವು ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ, ಫಸ್ಟ್ ಒಂದ್ ಆರ್ ಕ್ವಶನ್ ಬರೀತೀರಾ, ಆಮೇಲೆ ಹದಿನೆಂಟನೇ ಕ್ವಶನ್ಗೆ ಹೋಗ್ತೀರಾ, ಆಮೇಲೆ ಮೂವತ್ತನೇ ಕ್ವಶನ್ಗೆ ಹೋಗ್ತೀರಾ, ಆಮೇಲೆ ಮೂವತ್ತೈದನೇ ಪ್ರಶ್ನೆಗೆ ಹೋಗ್ತೀರಾ. ಈ ರೀತಿ ಆದ್ರೆ ಪೇಪರ್ ಅಲ್ಲಿ ಎಲ್ಲೋ ಒಂದ್ ಕಡೆ ಯೂನಿಫಾರ್ಮಿಟಿ ಹೊಟ್ಟೋಗ್ಬಿಡುತ್ತೆ, ಇವ್ಯಾಲ್ಯೂಟರ್ಗೂ ಕೂಡ ಬೋರ್ ಆಗ್ಬಿಡುತ್ತೆ. ಆದಷ್ಟು ಆ, ನೀವು ಏನು ನಂಬರ್ಸ್ ಇರುತ್ತಲ್ವಾ, ಸೀರಿಯಲ್ ನಂಬರ್, ಅದ್ರ ಪ್ರಕಾರ ಅಕಾರ್ಡಿಂಗ್ ಟು that ಬರೆದ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಇವ್ಯಾಲ್ಯೂಟರ್ಗೂ ಕೂಡ ಜಾಸ್ತಿ ತಲೆ ಬಿಸಿ ಆಗಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಆ ಸೈನ್ಸು ಮ್ಯಾಥ್ಸ್ ವಿಷಯಕ್ಕೆ ಬಂದ್ರೆ ಸಾಕಷ್ಟು ಡಯಾಗ್ರಾಮ್ಸ್ ಇರುತ್ತೆ. ಆ ಡಯಾಗ್ರಾಮ್ಸ್ ನ ಬರೀತಕ್ಕಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ ತುಂಬಾ ಒತ್ತಿ ಬರೀತಕ್ಕಂಥದ್ದು, ತಪ್ಪ ತಪ್ಪು ಮಾಡೋದು, ಅದನ್ನ ಎರೇಸ್ ಮಾಡೋದು, ಈ ರೀತಿ ಮಾಡಕ್ ಹೋಗ್ಬೇಡಿ. ಮೊದಲು ಲೈಟ್ ಸ್ಕೆಚ್ ಅನ್ನ ಹಾಕೊಂಡು ಅದು ಚಿತ್ರ ಚೆನ್ನಾಗಿ ಬಂದಿದೆ ಅಂದ್ಮೇಲೆ ಆ ಡಾರ್ಕ್ ಸ್ಕೆಚ್ ಅನ್ನ ನೀವು ಮಾಡಿ, ಡಾರ್ಕ್ ಕಲರ್ ಅಲ್ಲಿ ಅದನ್ನ ನೀವು ಬೋಲ್ಡ್ ಮಾಡಿ ಅಂತ ಹೇಳಿ ಹೇಳ್ಬೋದು. ಮತ್ತೆ ಆ ಇವ್ಯಾಲ್ಯೂಯೇಟರ್ಸ್ ನ ಬ್ಲೇಮ್ ಮಾಡ್ತಾರೆ ಕೆಲವರು, ನನ್ನ ಪೇಪರ್ ವ್ಯಾಲ್ಯೂಯೇಷನ್ ನೀಟಾಗಿ ಮಾಡಿಲ್ಲ ಹಾಗೆ ಹೀಗೆ ಅಂತೇಳಿ. ಹಾಗೆಲ್ಲ ಇವ್ಯಾಲ್ಯೂಯೇಟರ್ ನ ಏನು ಬ್ಲೇಮ್ ಮಾಡಕ್ ಹೋಗ್ಬಾರ್ದು. ನಿಮ್ಮ ಪೇಪರ್ ಚೆನ್ನಾಗಿದ್ರೆ, ನೀವು ಚೆನ್ನಾಗಿ ಉತ್ತರಗಳನ್ನ ಬರ್ದಿದ್ರೆ ಖಂಡಿತ ಇವ್ಯಾಲ್ಯೂಯೇಟರ್ಸ್ ಆ ನಿಮ್ಮ ಉತ್ತರ ಪತ್ರಿಕೆಯನ್ನ ಚೆನ್ನಾಗಿ ಕರೆಕ್ಷನ್ ಮಾಡ್ತಾರೆ ಅಂತೇಳಿ ಹೇಳ್ತಾ, ಸೊ ನಿಮ್ಮ ಪೇಪರ್ ಪ್ರೆಸೆಂಟೇಶನ್ ಸ್ಕಿಲ್ ಈ ರೀತಿ ಇರ್ಲಿ ಅಂತ ಹೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.